Hi, hello, welcome back to my YouTube channel. Good morning to all everyone. Yes, ಇವಾಗ ಟೈಮು 5 ಓ ಕ್ಲಾಕ್ ಆಗಿ ಬಂದಿದೆ. ಮಳೆ ನೋಡಿದ್ರೆ ಹೀಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. 4 ಗಂಟೆಗೆ ಎದ್ದು ಕಾಯ್ತಾ ಇದ್ದೀವಿ, ಬಟ್ಟು ಇಷ್ಟೊಂದು ಮಳೆ ಹೊಡ್ಕೋತೈತೆ, ಹೋಗೋಕ್ಕೂ ಆಗಲ್ಲ. 1.5 ಕಿಲೋಮೀಟ್ರ್ ಹೋಗಬೇಕು. ಸೊ ಮಳೆ ನಿಂತಿಲ್ಲ ಅನ್ನೋಕ್ಕೋಸ್ಕರ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಪೂಜೆ ಮಾಡ್ಕೋತಾ ಇದ್ದೀವಿ. ಇವತ್ತು ಬೂದು ಬಣ್ಣ, ಹಾಗೆ ಮೂರನೇ ಅವತಾರ, ನವರಾತ್ರಿಯ ಮೂರನೇ ಅವತಾರ ಚಂದ್ರಘಂಟ. ಸೊ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಬಯಸ್ತೀನಿ ನಾನು. ಹಾಗೆ ಇವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದಲ್ವ, ರೆಗ್ಯುಲರ್ ಕೆಲಸನ ನಾನು ಇವತ್ತು ವೀಡಿಯೋ ಮಾಡೋಕ್ಕಾಗಲಿಲ್ಲ, because ಮಳೆ ನಿಲ್ಲುತ್ತಾ ಅನ್ನೋದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು. ಸೊ ಹಾಗಾಗಿ ರೆಗ್ಯುಲರ್ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ನಾನು ಪೂಜೆ ಮಾಡ್ಕೋತಾ ಇದ್ದೀನಿ ಡೈರೆಕ್ಟಾಗಿ. ಇವತ್ತು ಸ್ವಲ್ಪ ಕ್ಲೀನಾಗಿ ನೀಟಾಗಿ ಎಲ್ಲ ಒರೆಸ್ಬೇಕಿತ್ತು. ಸೊ ಒರೆಸಿ ಎಲ್ಲ ನೀಟಾಗಿ ಇವತ್ತು ತುಂಬ ನೀಟಾಗಿ ಮಾಡಿಕೊಂಡೆ, because ಬೆಳಗ್ಗೆ ಎದ್ದ ತಕ್ಷಣ ಟೈಮೇ ಸಿಕ್ಕಿರಲಿಲ್ಲ. ಸೊ ಇವತ್ತಿನ ದಿನದಲ್ಲಿ ನನಗೆ ಸ್ವಲ್ಪ ಮಳೆ ನೋಡ್ಕೊಂಡು ನೋಡಿಕೊಂಡು ಟೈಮ್ ಇರಲಿಲ್ವಲ್ಲ, ಸೊ ಹಾಗಾಗಿ ಟೈಮ್ ಸಿಕ್ತು. ಅಂದರೆ ಅದು ಕಬೋರ್ಡ್ ಥರ ಇದೆ ಅಲ್ವಾ ಪೂಜೆ ಮನೆ, ಸೊ ಹಾಗಾಗಿ ಅದು ಧೂಪ ಹಾಕಿದ್ದು ಅದೆಲ್ಲ ಅಂಟ್ಕೊಂಡಿರುತ್ತೆ. ಸೊ ಅದು ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ಕ್ಲೀನೆಲ್ಲ ಮಾಡ್ಕೊಂಡು ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಇವಾಗ ಟೈಮ್ ಆಲ್ರೆಡಿ ಒಂದು 6 ಓ ಕ್ಲಾಕ್ ಆಗಿತ್ತು, ಆಲ್ರೆಡಿ ಬೆಳಕಾಗೋಗಿತ್ತು. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಶ್ರೀ ಗೌರಿ ನಾರಾಯಣಿ ನಮೋಸ್ತುತೆ. ಸೊ ಇಲ್ಲಿ ಇವಾಗ ತಟ್ಟೆನ ನಾನು ಜೋಡಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈ ಥರ ಇದೆ ಸಿಂಪಲ್ಲಾಗಿ. ಇವಾಗ ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ. ಓಕೆ, ನೋಡಿ ಹೆಂಗಿದೆ ಅಂದರೆ ಕ್ಲೈಮೇಟು ನೆಕ್ಸ್ಟ್ ಲೆವೆಲ್ ಚಿಲ್ಲಾಗಿದೆ. ಸೊ ಹ್ಯಾಪಿ, ಬಟ್ ತುಂಬ ತಲೆನೋವು ಬಂದ್ಬಿಡುತ್ತೆ ಫುಲ್ ಕೋಲ್ಡಲ್ಲಿದ್ರೂ, ಬಟ್ it's good. S, ಎಲ್ಲರೂ ಆಲ್ಮೋಸ್ಟ್ ಇವತ್ತು ಮಳೆ ಬಂದಿರೋದ್ರಿಂದ ಸ್ವಲ್ಪ ಲೇಟಾಗಿ ಬಂದಿದ್ದರು, ಹಾಗಾಗಿ ಸ್ವಲ್ಪ ರಶ್ ಕೂಡ ಇತ್ತು. ಹಾಗೆ ಇವತ್ತಿನ ದಿನ ಬಂದುಬಿಟ್ಟು ದೇವಿ ಚಂದ್ರಘಂಟ, ದುರ್ಗಾಮಾತೆ ಒಂದು ರೌದ್ರ ಸ್ವರೂಪವಾಗಿ ಇದನ್ನು ಆಚರಣೆ ಮಾಡ್ತಾರೆ. ನವರಾತ್ರಿಯ ಒಂದು ಮೂರನೇ ದಿನ ಚಂದ್ರಘಂಟ.
ದುಷ್ಟಶಕ್ತಿಗಳಿಂದ ಸಿಂಹ ಸ್ವಪ್ನವಾಗಿ ತನ್ನ ಭಕ್ತರನ್ನ ಪ್ರೀತಿಯಿಂದ ಸಲಹ ತಾಯಿ ಈಕೆ. ಹಾಗೆ ಚಂದ್ರಘಂಟ ಅಂದರೆ ಗಂಟೆಯ ಆಕಾರದ ಚಂದ್ರನನ್ನು ಪುಸ್ತಕದಲ್ಲಿ ಧರಿಸಿರ್ತಾರೆ ಅನ್ನೋದೊಂದು ಮಾಹಿತಿ ಇದೆ. ಹಾಗೆ ಚಂದ್ರಘಂಟ ದೇವಿ ಮೂರನೇ ಕಣ್ಣು ತೆರೆದೇ ಇರುತ್ತೆ ಯಾವಾಗ್ಲೂ. ಯಾವ ಸಮಯ ಬೇಕಾದ್ರೂ ದುಷ್ಟಶಕ್ತಿಗಳು ಬದ್ಧರಾಗಿರ್ತಾರೆ ಅನ್ನೋದಕ್ಕೆ ಮೂರನೇ ಕಣ್ಣು ತೆರೆದೇ ಇರುತ್ತೆ ಅನ್ನೋದು ಒಂದು ಮಾಹಿತಿ. ಹಾಗೆ ಚಂದ್ರಘಂಟ ದೇವಿನ ಚಂದ್ರಿಕಾ, ರಣಚಂಡಿ ಅಂತ ಕರೀತಾರೆ. ಇವರಿಗೆ 10 ಕೈಗಳಿದ್ದು 10 ಕೈಗಳಲ್ಲಿಯೂ ಶಸ್ತ್ರಾಸ್ತ್ರ ಹಿಡಿದುಕೊಂಡು ಇರ್ತಾರೆ. ಸಿಂಹವಾಹಿನಿ ಅಂತಲೂ ಕರೀತಾರೆ. ಸೊ ಯಾಕೆ ಬೂದು ಬಣ್ಣ, ಬೂದು ಬಣ್ಣ ಯಾಕೆ ಇವತ್ತಿನ ದಿನ ಅನ್ನೋದನ್ನು ತಿಳ್ಕೊಳ್ಳೋಣ ಇವಾಗ. ಬೂದು ಬಣ್ಣ ಯಾಕೆ ಅಂತಂದರೆ ಚಂದ್ರಘಂಟ ಸಾಕಾರಗೊಳಿಸುವ ಹಾಗೆ ಧೈರ್ಯಗೊಳ್ಳುವ ಶಾಂತತೆ ಮತ್ತು ಅನುಗ್ರಹನ ಸಂಕೇತ ಅದು ಕೊಡುತ್ತದೆ ಅನ್ನೋದೊಂದು ಮಾಹಿತಿ ಇದೆ. ಸೊ ಹಾಗಾಗಿ ಬೂದು ಬಣ್ಣ ಚಂದ್ರಘಂಟ ದೇವಿಯ ಒಂದು ದಿನವಾಗಿದೆ, ಒಂದು ಬಣ್ಣವಾಗಿದೆ ಅಂತ ಹೇಳಬಹುದು. ಹಾಗೆ ನಾನು ಪೂಜೆ ಮಾಡುವಂತಹ ಒಂದು ವಿಧಾನನ ನಿಮಗೆ 9ನೇ ದಿನ, ನವರಾತ್ರಿಯ 9ನೇ ದಿನ ನಾನು ತಿಳಿಸ್ತೀನಿ. ಅಲ್ಲಿ ನಾನು ಎಷ್ಟು ಅಂದರೆ ದಾರದಿಂದ ಎಷ್ಟು ಕಟ್ಟನ್ನು ಹಾಕಿದ್ದೀನಿ, ಏನಕ್ಕೋಸ್ಕರ ಅದು ಏನಕ್ಕೆ ಹಾಕ್ತಾರೆ, ಏನು ಅದೆಲ್ಲ ನಾನು ನಿಮಗೆ ನವರಾತ್ರಿ 9ನೇ ದಿನ ನಾನು ನಿಮಗೆ ತಿಳಿಸ್ತೀನಿ. ನನಗೆ ಎಷ್ಟು ತಿಳಿದಿದೆಯೋ ನಾನು ಅಷ್ಟನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ಸೊ ನಾನು ಇನ್ನೂ ತಿಳ್ಕೊಬೇಕಾಗಿರೋದು ತುಂಬಾ ಸಾಗರದಷ್ಟಿದೆ. ಬಟ್ ನನಗೆ ಎಷ್ಟು ಗೊತ್ತಿದೆಯೋ ಅದನ್ನು ನಿಮ್ಮೊಂದಿಗೆ ನಾನು ಹಂಚ್ಕೋತಾ ಇದ್ದೀನಿ. ಹಾಗೆ ಇದು ನವರಾತ್ರಿ ಅನ್ನೋದು ನನಗೆ ತುಂಬ ಪ್ರಿಯವಾದದ್ದು. ಸೊ ಹಾಗಾಗಿ ನಾನು ಇಷ್ಟು ಚೆನ್ನಾಗಿ ವರ್ಣಿಸ್ತಾ ಇದ್ದೀನಿ. ಇಲ್ಲಿ ಗಣೇಶ ದೇವಸ್ಥಾನದಲ್ಲಿ ಒಂದೇ ಹತ್ತಿರ ಬನ್ನಿ ಮರ ಇದೆ, ಅಶ್ವತ್ಥ ಮರ ಇದೆ. ಹಾಗೆ ಇದು ಗಣೇಶ, ಇದು ಎಕ್ಕೆ ಗಿಡ ಅಂತ ಹೇಳ್ತೀರಲ್ವ, ಸೊ ಗಣೇಶ ಗಿಡ ಅಂತಲೂ ಹೇಳ್ತಾರೆ ಎಕ್ಕೆ ಗಿಡನ. ಸೊ ಮೂರು ಒಂದೇ ಥರ ಒಂದೇ ಕಡೆ ಇದೆ, ಚೆನ್ನಾಗಿದೆ. ಸೊ ಇದು ಗಣೇಶ ಟೆಂಪಲ್ಲು. ಡೈಲಿ ಪೂಜೆ ಮುಗಿಸ್ಕೊಂಡು ಇಲ್ಲಿ ಬಂದು ಹೋಗ್ತೀವಿ. ಹಾಗೆ ಒಂದು ರೌಂಡು ಬಂದುಬಿಟ್ಟು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹಾಯ್ ಅನ್ನೋ ಫೀಲ್ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಚೆನ್ನಾಗಿದೆ. ಸೊ ಪೂಜೆ ಮುಗಿಸ್ಕೊಂಡು ನಾವು ಇವಾಗ ಮನೆಗೆ ಹೋಗ್ತಾ ಇದ್ವಿ. ಮನೆಗೆ ಹೋಗ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಇವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊತಾ ಇದ್ದೀರಾ? ಎಸ್, ಇವತ್ತು ನಾನು ಹೇಳಿದ ಹಾಗೆ 2 ದಿನದ ಹಿಂದೆ ನಾನು ಹೇಳಿದ್ದೆ ಎಂಗೇಜ್ಮೆಂಟ್ ಇದೆ ಅಂತ ಹೇಳಿದೆ. ಸೊ ಹಾಗಾಗಿ ಇವಾಗ ನಾನು ಕಡೂರಿಗೆ ಹೋಗ್ತಾ ಇದ್ದೀನಿ. ನಿಮಗೆ ಗೊತ್ತಿರೋ ಹಾಗೆ ಎಂಗೇಜ್ಮೆಂಟ್ನ ಅಟೆಂಡ್ ಮಾಡೋಕ್ಕೆ. ಎಂಗೇಜ್ಮೆಂಟ್ ಇರೋದು ನಾಳೆ, ಭಾನುವಾರ ಇರೋದು ಎಂಗೇಜ್ಮೆಂಟು.
ನಾವು ಇವತ್ತು ಸ್ಯಾಟರ್ಡೇ ಮಾರ್ನಿಂಗ್ ಹೋಗ್ತಾ ಇದ್ದೀವಿ. ಓಕೆ, ಇಲ್ಲಿ ರಕ್ಷಿತ್ ಅವರು ಟಿಕೆಟ್ನ ತಗೊಳ್ತಾ ಇದ್ದಾರೆ. ಇನ್ನೇನು 20 ಮಿನಿಟ್ಸ್ ಇದೆ ಅಷ್ಟೇ. ಬಟ್ ನಾವು ಟಿಫಿನ್ ಮಾಡಬೇಕಿತ್ತು, ಮಾಡಿರಲಿಲ್ಲ. ಪಾರ್ಸೆಲ್ ತೊಗೊಂಡು ಹೋಗ್ತಾಯಿದ್ದೀವಿ. ಹೋಗಿಬಿಟ್ಟು ಇವಾಗ ಮೊದಲನೇದಾಗಿ ಟಿಫಿನ್ ಮಾಡ್ಕೊಂಡು ಬಿಡೋಣ. ಓಕೆ, ಎಸ್, ಟಿಫಿನ್ ಎಲ್ಲ ಆಯಿತು, ಟ್ರೈನ್ ಕೂಡ ಹೊರಡ್ತಾ ಇದೆ. ಓಕೆ ಗೈಸ್, ನನಗೆ ತುಂಬ ನಿದ್ದೆ ಬರ್ತಿದೆ, ನಾನು ಮಲ್ಕೊಂಡು ಮತ್ತೆ ಲಾಗ್ ಕಂಟಿನ್ಯೂ ಮಾಡಲಾ? ಎಸ್ ಗೈಸ್, ನಾವು ಮನೆಗೆ ಬಂದುಬಿಟ್ಟು ಊಟ ಎಲ್ಲ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಕೂತ್ಕೊಂಡು ಅಲ್ಲಿಂದ ಇವಾಗ ಇಲ್ಲಿ ಎಂಗೇಜ್ಮೆಂಟು ಏನಾಗ್ತಿತ್ತು ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ವಿ, ರಕ್ಷಿತ್ ಅವರು ಫ್ರೆಂಡ್ ಮನೆಗೆ.
ಅಣ್ಣ, ನಾಳೆ ಎಂಗೇಜ್ಮೆಂಟ್ ಆಗ್ತದೆ ಇದೇ ಮನೆದಾ?
ನಾಳೆ.
ಇನ್ನೊಂಚೂರು ಹೊಟ್ಟೆ ಬಂದಿತ್ತಲ್ಲ ಅಂತ. ಅಲ್ಲ, ನೀನು ಹೊಟ್ಟೆ ಕಮ್ಮಿ ಮಾಡ್ಬೇಕು ತಾನೆ. ಹಾಯ್ ಹಾಯ್.
ಇಲ್ಲಿ ಎಂಗೇಜ್ಮೆಂಟ್ ತಯಾರಿ ನಡೀತಾ ಇದೆ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಏನಂದರೆ ಬೆಲ್ಲ ಸುಮ್ಮನೆ ಹಾಗೆ ಮುಂದ್ಗಡೆ ಇಡೋ ಬದಲು ಈ ಥರ ಅಲಂಕಾರ ಮಾಡಿ ಇಡ್ಬೋದು ಅಂತ ಪೂಜಾ ಜೊತೆ ಶಿವು ಅಂತ ಆಗಿದ್ದಾರೆ.
ಇಲ್ಲ, ಅದ ಮನೆ. ಯಪ್ಪ, ಏನಾಯ್ತು ಅನ್ಕೊಂಡೆ ನಾನು. ಅದ್ ನೋಡಿ ನಗ್ತಾ ಇದೀಯ ನೀನು? ಯಾಕೆ?
ಅದಕ್ಕೆ
ಹಾಯ್ ಹೇಳ್ಬಿಡಿ. ಹ್ಞೂ, ಹೇಳ್ಬಿಡಿ ಆಯ್ನ.
ಇನ್ನೂ ಖರಾಬಾಗಿರೋ
ಏ, ಇವ್ರು ಬಂದೇ ಇರಲ್ಲ ವಿಡಿಯೋಕ್ಕೆ. ಯಾವ ವಿಡಿಯೋಕ್ಕೂ ಹಾ, ಅದೊಂದ್ರಲ್ಲಿ ಇದ್ದಾರೆ ಅಷ್ಟೇ.
ಬರ್ಡೇ ವಿಡಿಯೋದಲ್ಲಿ ಇದೆ.
ಇಲ್ಲ, ಒಂದೊಂದು ಹಿಂಗ್ ಹಿಂಗ್ ಅಂತ ಅಣ್ಣನ ಕಡೆ ಕೊಟ್ಬಿಡು, ಅವ್ನು ಮಟ್ ಮಟ್ ಇಟ್ಬಿಡ್ತಾನೆ.
ಇವಾಗ ಏನಾಯ್ತು? ಕರೆಕ್ಟ್ ಆಯ್ತಾನೆ ಆನಂದ?
ನೀವು ಪ್ರಶ್ನೆ ಪ್ರಶ್ನೆ ಕೇಳ್ಬಿಡ್ರಿ, ಅವ್ರು ಟೆನ್ಷನ್ ಆಯ್ತು ಅವಾಗ. ಇನ್ನು ಇಟ್ಕೊಡ್ತಾರೆ. ನೀವು ಮೂರು ಜನ ಒಂದು ಟೀಮು, ನಾವೇ ಒಂದು ಟೀಮ್ ಆಯ್ತು, ಏನೋ ಮಾಡ್ಕೊಡ್ತಾರೆ ಆಯ್ತಾ?
ಏನೋ ಒಂದು.
ಒಂದ್ ಒಳಗ್ ಇಟ್ಕೊಟ್ಟಿರ್ಕಂಡ್ರಲ್ಲ.
ತಲೆ ಏನ್ ಮಾಡಿ ಜಾಸ್ತಿ ನೀವು.
ತೀರಾ ಅಲ್ಲಿ ಇಲ್ದವ್ರು ಫೋನ್ ಮಾಡಿದ್ರೆ ಅವಾಗ ಒಂದು ವಾಟ್ಸಪ್ ಒಂದು ಕಳ್ಸಂತಾಗ.
ಅದಕ್ಕೆ ಅಪ್ಪ ಯಾರಿಗೆ ಅದೇ ಗಣಪತಿ ಏನಾದ್ರು ಇಲ್ಲ.
ಗಣಪತಿ.
ಟೈಮ್ ಇವಾಗ 11:05. ಇವಾಗ ಇದೆಲ್ಲ ಮಾಡ್ಕೊಂಡು ಕುತ್ಕೊಂಡು. ಎಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲೈಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ keep watching. Love you all, bye.